ನಮಸ್ಕಾರ, Prajarajya Kannada News ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಯಾರಿಗೆ ಸಮರ್ಪಣೆ ಮಾಡ್ತೀರಿ?
ಈ ಗೆಲುವನ್ನು ನನ್ನ ಸಮಸ್ತ ಯರಗಟ್ಟಿ ತಾಲೂಕಿನ ಎಲ್ಲ PKPS ಸೊಸೈಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಕಾರ್ಯದರ್ಶಿಗಳು, ಸಮಸ್ತ ನನ್ನ ಸವದತ್ತಿ ಎಲ್ಲ ಮತಕ್ಷೇತ್ರದ ಮಹಾಜನತೆಗೆ ಅರ್ಪಿಸ್ತೇನೆ.
ಇದ್ರ ನಿಮ್ಮ ಜೊತೆ ನಿಂತಂತ ನಾಯಕರು?
ಅದರ ವಿಶೇಷವಾಗಿ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರ ಆಶೀರ್ವಾದದಿಂದ, ಬಾಲಚಂದ್ರನ ಜಾರಕಿಹೊಳಿ ಅವರ ಆಶೀರ್ವಾದದಿಂದ ಇವತ್ತು ನನಗೆ ಜಯ ಆಗಿದೆ ಅಂತ ಭಾಳಷ್ಟು ಹೆಮ್ಮೆಯಿಂದ ಹೇಳ್ತೇನೆ. ಇವತ್ತು ನಾನು ಒಬ್ಬನೇ ಅಲ್ಲದೆ ನನಗೆ ಬಹುಶಃ ಆರು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಅವಿರೋಧವಾಗಿ ಆಯ್ಕೆಯಾಗಿರುವಂಥ 6 ಜನ ಏನಿದ್ದೀವಿ, ಅದು ನಮ್ಮ ಜಾರಕಿಹೊಳಿ ಪೆನ್ನಲ್ ಅವರ ಒಂದು ಗೆಲುವು ಮುನ್ಸೂಚನೆಯಲ್ಲಿ ಶುರುವಾಗಿದೆ. ಅತಿ ಶೀಘ್ರದಲ್ಲಿ ಅಕ್ಟೋಬರ್ 19ನೇ ತಾರೀಕು ನಮ್ಮ ಜಾರಕಿಹೊಳಿ ಪೆನಲ್ ಸುಮಾರು 13 ಸ್ಥಾನಗಳನ್ನು ಗಳಿಸಿ ಅದು ಬಹುಮತದಿಂದ BDCC bank ಚುನಾವಣೆಯಲ್ಲಿ ಆಯ್ಕೆ ಆಗಲಿದೆ.
ಓಕೆ, ನೀವೇನ್ ಹೇಳ್ತೀರಿ ನೀಲ್ಕಂಠ ಅವ್ರೆ? ನೀವು ಯಾಕಂತಂದ್ರೆ ನೀವು ಬಾಲಚಂದ್ರ ಜಾರಕಿಹೊಳಿ ಕ್ಷೇತ್ರದಿಂದ ಇದು ಮಾಡಿದವರು, ಏನ್ ಹೇಳ್ತೀರಿ? ಫಸ್ಟ್ ಟೈಮ್ ನಿಮ್ಗೆ ಒಂದು ಅವಕಾಶ ನಿಮ್ಮದೇ ಕ್ಷೇತ್ರದಿಂದ.
ಹೌದು, ನಾ ಈ ನನ್ನ ವಿಜಯವನ್ನ ನಮ್ಮ ಜಾರಕಿಹೊಳಿ ಕುಟುಂಬದ ಇಡೀ ಪರಿವಾರಕ್ಕೆ ಅರ್ಪಣೆ ಮಾಡ್ತೀನಿ. ಅದೇ ರೀತಿ ನಮ್ಮ ಭಾಗದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳಿಗೂ ಒಪ್ಪಿಸ್ತೀನಿ. ಇನ್ನು ಏನು ಹೆಚ್ಚಿನ ಪ್ರಮಾಣದಾಗ ಇದ್ರು ನಮ್ದು ಬಹುಮತ ಆಕತಿ. ಅಧ್ಯಕ್ಷ ಉಪಾಧ್ಯಕ್ಷರ ನಮ್ಮ ಕಡೆನ ಹಾಕರು. ಹೆಚ್ಚಿನ ಪ್ರಮಾಣದಾಗ ನಮ್ಮ ತಾಲೂಕಿನ ರೈತರಿಗೆ ಎಲ್ಲ ಅನುಕೂಲ ಮಾಡಿಕೊಡಕ್ಕೆ 0% ಸಾಲ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಇನ್ನಿತರ ಯಾವ ಸೌಲಭ್ಯವನ್ನ ರೈತರಿಗೆ ಮುಟ್ಸಾಕತಿ ಆ ಸೌಲಭ್ಯವನ್ನು ಮುಟ್ಸುವಂತ.
ಎಷ್ಟನೇ ಬಾರಿ ನೀವು ಈಗ ಪ್ರವೇಶ ಮಾಡ್ತಾ ಇರೋದು?
ಈ ಸಲ ನಂದು ಮೂರನೇ ಬಾರಿ. ಹಾ, okay, thank
Okay sir.
Thank you, thank you so much.
you, thank you.
ಬಾಲಚಂದ್ರನ ಜಾರಕಿಹೊಳಿ ಅವರಿಗೆ, ಜಾರಕಿಹೊಳಿ ಸಹೋದರರಿಗೆ.
ಅಲ್ಲ, ನಾವು 6ರಿಂದ 7 ಜನ.
ನಾವು ಇಲ್ಲಿ 6 ಜನ ಆಗಿವ್ರಿ ಒಟ್ಟ. ಇದು ಚಿಕ್ಕೋಡಿ, ನಮಗೆ ತಿಳಿದಂಗೆ ಚಿಕ್ಕೋಡಿ, ಸವದತ್ತಿ, ಯರಗಟ್ಟಿ, ಗೋಕಾಕ, ಮೂಡಲಗಿ, ಬೆಳಗಾವಿ ಗ್ರಾಮೀಣ, ಇಷ್ಟು 6 ಪಕ್ಕ ಅದಾವ.
Okay, thank you, thank you.
ಇನ್ನು
ಒಂದ್ ಸ್ವಲ್ಪ ಹಿಂಗ್ ಮಾಡಿ.
thank you.
Yes, okay.
ವಿಶ್ವಾಸನ ವೈದ್ಯರಿಗೆ, ವಿಶ್ವಾಸನ ವೈದ್ಯರಿಗೆ,
ಬಾಲಚಂದ್ರಣ್ಣ ಜಾರಕಿಹೊಳಿ ಅವ್ರಿಗೆ, ಬಾಲಚಂದ್ರಣ್ಣ ಜಾರಕಿಹೊಳಿ ಅವ್ರಿಗೆ, ನೀಲಕಂಠಣ್ಣ ಕಪುಲ್ಗುಂದಿ ಅವ್ರಿಗೆ, ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ, ವಿಶ್ವಾಸಣ್ಣ ವೈದ್ಯವ್ರಿಗೆ.
ಜಾರಕಿಹೊಳಿ ಕುಟುಂಬಕ್ಕೆ, ಜಾರಕಿಹೊಳಿ ಸಹೋದರರಿಗೆ, ಜಾರಕಿಹೊಳಿ ಸಹೋದರರಿಗೆ.
Thank you. ಬರ್ತೀನಿ.
ನೀವು
ವಿಶ್ವಾಸಣ್ಣ ವೈದ್ಯವರಿಗೆ, ವಿಶ್ವಾಸಣ್ಣ ವೈದ್ಯವರಿಗೆ.